ಮಗು ಹೊಟ್ಟೆಗೆ ಬಂದಿದೆ ಅಂತ ಹೇಳಿದ ತಕ್ಷಣ ಟೆಸ್ಟ್, ಸ್ಕ್ಯಾನಿಂಗ್ ಇವು ಇತ್ತ ಮುಂಚೆ IT ಹುಡುಗರು 45-50 ವರ್ಷದೊಳಗಡೆ ನಾನು 2 ಕೋಟಿ ದುಡ್ಡಿದೆ, ಹೌದಪ್ಪ ಎಷ್ಟು ಉಳಿಸ್ಕಿದೀಯಾ ಅಂತ ಹೇಳಿದ ತಕ್ಷಣ ಅದ ಅಂಕಲ್ ಅಂತೇಳಿ ಹೇಳ್ತಾರೆ. ಜ್ಞಾನ, ವಿಜ್ಞಾನ, ಪರಿಜ್ಞಾನ, ವಿಶೇಷ ಜ್ಞಾನ, ವಿಷಯ ಜ್ಞಾನ, ಇವೆಲ್ಲ ಜ್ಞಾನಗಳು ನಮಗೆ ಅತಿ ಆಗ್ತಾ ಇದೆ. ನಾನೊಂದು ಕಾಡಿನಲ್ಲಿ ಮೆಡಿಟೇಷನ್ ಮಾಡೋಕೆ ಹೋಗಿದ್ದೆ ಅಮಾವಾಸ್ಯೆ ದಿನ. ಕಾಡಿನಲ್ಲಿದ್ದಾಗ ಒಂದು ಕರಡಿ ಎದುರುಗಡೆ ಬಂದಿದೆ. ಕರಡಿ ಬಂದಾಗ ನಾನೇನು ಮಾಡಿದೆ, ನಾನು ನೆಮ್ಮದಿಯಾಗಿ ಅದನ್ನು ನಾನೇನು ಡಿಸ್ಟರ್ಬ್ ಮಾಡ್ತಾಯಿಲ್ಲ, ನನ್ನ ಅದನ್ನು ಡಿಸ್ಟರ್ಬ್ ಮಾಡ್ತಾಯಿಲ್ಲ. We are both are friends. ಆ ಮಗುನ ನೀವು ಆಚೆ ಬರುವಷ್ಟಿಗೆ ನಿನ್ನ ರೋಗಗಳು ಬರಬೇಕು.
ಹ್ಮ್ ಹ್ಮ್ ಹ್ಮ್.
ಬೇಕಾದಷ್ಟು ಜನಕ್ಕೆ ನೋಡಿದ್ದೀನಿ ಹಾರ್ಟ್ ಅಟ್ಯಾಕ್, ಕಿಡ್ನಿ ಫೇಲ್ಯೂರ್. ಕಾರಣ ಒಂದೇ ಒಂದು, ಸಿರ್ಕಾಡಿಯನ್ ಕ್ಲಾಕ್ ಮಿಸ್ಮ್ಯಾನೇಜ್ಮೆಂಟ್. ಬಲಗೈ ಮೇಲಕ್ಕೆ ಎಡಗೈ ಕೆಳಗಡೆಗೆ ಇಟ್ಟು ಮಗು ಹತ್ರ ಕೂತ್ಕೊಂಡಿದ್ದಾಗ ನಾನು ಅವ್ರಿಗೆ ಅದ್ಭುತ ತೋರಿಸ್ತೀನಿ. ಯಾವುದೇ ಮಕ್ಕಳಾಗಲಿ, ನಮ್ಮ ಯಾವುದೇ ರೀತಿಯಲ್ಲಿ ಔಷಧಿ ಇಲ್ದಿರೋ ರೀತಿಯಲ್ಲಿ ಮಗು ಮಾಂಸಾಹಾರ, ಕೆಮಿಕಲ್ಸು, ಬೇಕರಿ ಐಟಮ್ ಈ ಮೂರು ಅವಾಯ್ಡ್ ಮಾಡಿದರೆ ನಮ್ಮ ಹೊಟ್ಟೆ ಅದ್ಭುತ.
ಹ್ಮ್ ಹ್ಮ್ ಹ್ಮ್.
ನಾವು ಆದಷ್ಟು ಬೇಯಿಸಿರೋ ಆಹಾರ ಜಾಸ್ತಿ ತಿನ್ನಬೇಡಿ.
ಹ್ಮ್ ಹ್ಮ್.
ಎರಡನೇದು ಪ್ರಾಡಕ್ಟ್ಸ್ ತಿನ್ನಬೇಡಿ. ರೈತನಿಂದ ಬರುವಂಥ ಏನೇ ಆಹಾರ ಇದ್ರೂ ತಿಂದಾಗ ನಿಮ್ಗೆ ರೋಗ ಬರಲ್ಲ.
ಆರೋಗ್ಯ ಭಾಗ್ಯಕ್ಕೆ ಈ ಸೂತ್ರವ ಕೇಳಿ.
ನಡೆದಿರೋವಂಥ ಘಟನೆ ಮೇಡಮ್, ನಾನೊಂದು ಕಾಡಿನಲ್ಲಿ ಮೆಡಿಟೇಷನ್ ಮಾಡೋಕೆ ಹೋಗಿದ್ದೆ ಅಮಾವಾಸ್ಯೆ ದಿನ.
ಹ್ಮ್. ಓ. ಕಾಡಿಗೆಲ್ಲ ಹೋಗ್ತೀರಾ ನೀವು?
ಕಾಡಿನಲ್ಲಿದ್ದಾಗ ಒಂದು ಕರಡಿ ಎದುರುಗಡೆ ಬಂದಿದೆ. ಕರಡಿ ಬಂದಾಗ ನಾನೇನು ಮಾಡಿದೆ, ನಾನು ನೆಮ್ಮದಿಯಾಗಿ ಅದನ್ನು ನಾನೇನು ಡಿಸ್ಟರ್ಬ್ ಮಾಡ್ತಾಯಿಲ್ಲ, ನನ್ನ ಅದನ್ನು ಡಿಸ್ಟರ್ಬ್ ಮಾಡ್ತಾಯಿಲ್ಲ. We are both are friends, we should happy with each other ಅಂತ ಹೇಳಿ.
ಓ ಮೈ ಗಾಡ್! ನೀವು ಹೇಳ್ತಾ ಇದ್ರೆ ನಮಗೆ ನೆನ್ಸ್ಕೊಳಕ್ಕಾಗ್ತಾ ಇಲ್ಲ. ಬೋತ್ are friend ಅಂತ ಹೇಳ್ತಾ ಇದ್ರ, ಅದನ್ನ ಫ್ರೆಂಡ್ ಆಗಿ ಮನುಷ್ಯನಾ ಸರ್?
ಮನುಷ್ಯರಿಗಿಂತ ಅದು ಉತ್ತಮವಾದದ್ದು ಮೇಡಮ್. ನಾವು ಅದಕ್ಕೆ ತೊಂದರೆ ಕೊಡ್ತೀವಿ ಅಂತ ಹೇಳಿದ್ರೆ ನೆಗೆಟಿವ್ ಥಾಟ್ಸ್ ಕಳಿಸಿದ್ದಾಗ ಮಾತ್ರ ಅದು ನೆಗೆಟಿವ್ ಆಗಿ ರಿಯಾಕ್ಟ್ ಮಾಡುತ್ತೆ. ನಮ್ಮ ಭಾರತ ದೇಶ ಡಾಕ್ಟರ್ ಜಗದೀಶ್ ಚಂದ್ರ ಬೋಸ್ ಅಂತ ಹೇಳಿ ನಮ್ಮ ಗಿಡ ಮರಗಳಿಗೆ ಜೀವ ಇದೆ, ಅದು ನಮ್ಮತ್ತೆ ಇಂಟ್ರಾಕ್ಷನ್ ಮಾಡುತ್ತೆ ಅನ್ನೋದಕ್ಕೆ
ಹೌದು, ಸಸ್ಯಗಳಿಗೆ ಜೀವ ಇದೆ ಅಂತ ಕಂಡುಹಿಡಿದವರು.
ಕಂಡಿದ್ದವರು ಫಸ್ಟು ನೋಬೆಲ್ ಪ್ರೈಸ್ ಬಂದಿರೋದು. ಅದೇ ರೀತಿಯಲ್ಲಿ ಪ್ರತಿಯೊಂದು ಪ್ರಾಣಿನೂ, ಹಾವುಗಳಾಗಲಿ, ನೀವು ಯಾವುದೇ ಪ್ರಾಣಿ ಆಗಲಿ, ಇವನ್ ಸಿಂಹ, ಹುಲಿ, ನೀವು ಏನೇ ತಗೊಂಡಿದ್ದಾಗ, ಆನೆ ಆದ್ರೂ ಎಷ್ಟೇ ವೈಲ್ಡ್ ಆದ್ರೂ ನಾನು ಅದಕ್ಕೆ ತೊಂದರೆ ಕೊಡ್ತೀನಿ ಅಂತ ಹೇಳಿದ್ದಾಗ ಮಾತ್ರ ನನ್ನ ಮೇಲೆ ಅಟ್ಯಾಕ್ ಮಾಡುತ್ತೆ.
ಹ್ಮ್ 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 ಹ್ಮ್
ಇವನ್ ಹುಚ್ಚು ನಾಯಿನೂ ಯೋಚನೆ ಮಾಡುವಷ್ಟು ಸ್ಥಿತಿ ಇದೆ ಮೇಡಮ್. ಅದನ್ನು ನಾವು ಅದನ್ನು ಆ ರೀತಿ ನೋಡಲ್ಲ.
ಹ್ಮ್ ಹ್ಮ್.
ನೋಡಿದ ತಕ್ಷಣ ನಾಯಿನ ಅಂತ ಹೇಳಿದ್ರೆ ಅಸಹ್ಯ ಮಾಡ್ಕೊಳ್ತೀರ. ನಾನು ದಿನ ಬೆಳಗ್ಗೆ ಎದ್ದಿದ ತಕ್ಷಣ ಕನಿಷ್ಠ ಪಕ್ಷ ಒಂದು 100ರಿಂದ 200 ರುಪೀಸ್ ಬಿಸ್ಕೆಟ್ಸ್ ಹಾಕ್ತೀನಿ ನಮ್ಮ ಬೀದಿನಲ್ಲಿ.
ಓಕೆ.
ನಮ್ಮ ಮನೆಯಲ್ಲಿ ಪ್ರತಿದಿನ 1 kg ಅಕ್ಕಿ ಅವಕ್ಕೋಸ್ಕರ ಬೇಯಿಸ್ಕೊಡ್ರಿ ಅಂತ ಹೇಳ್ತೀನಿ. ನಾನು ಇದ್ದರೂ ಇಲ್ಲದಿದ್ರೂ ನಾಯಿಗಳಿಗೆ ಅನ್ನ ಹಾಕಬೇಕು, ಬೀದಿ ನಾಯಿಗಳಿಗೆ.
ಹ್ಮ್ ಹ್ಮ್
ನಮ್ಮ ಮನೆಯಲ್ಲಿನೂ ಎರಡಿದೆ. ಯಾರೋ ಒಂದು ಕಾಲು ಹೊಡೆದಿದ್ರು, ಆ ಕಾಲು ಫ್ರ್ಯಾಕ್ಚರ್ ಆಗಿರೋದನ್ನು ತಂದು ನಾನು ನಮ್ಮ ಮನೆಯಲ್ಲೇ ಇಟ್ಕೊಂಡಿದ್ದೆ. ಈ ರೀತಿ ಪ್ರತಿಯೊಂದಿನಲ್ಲಿನೂ ಒಂದು ಅದ್ಭುತವಾದ ಚೈತನ್ಯ ಶಕ್ತಿ ಇದೆ, ಚೇತನ ಶಕ್ತಿ ಇದೆ. ನಾವೇನು ಅನ್ಕೊಳ್ತೀವಿ, ನಮ್ಮಲ್ಲಿ ಅದಿಲ್ಲ, ನಿಜವಾಗಲೂ ಇದೆಲ್ಲ ಕೆಲಸ ಮಾಡಲ್ಲ ಅಂತೇಳಿ. ನಾವು ಎಷ್ಟೇ ಕೆಮಿಕಲ್ಸ್ ಇತ್ತೀಚಿನ ದಿನಗಳಲ್ಲಿ ತಾವು ಹೇಳ್ದಂಗೆ ಕೆಮಿಕಲ್ಸ್ ಜಾಸ್ತಿ ಇದೆ, ಎಲ್ಲ ಆಹಾರದಲ್ಲಿನೂ ಕೆಮಿಕಲ್ಸ್ ಇದೆ, ವಾತಾವರಣದಲ್ಲಿ ಕೆಮಿಕಲ್ ಇದೆ, ಪ್ರತಿಯೊಂದರಲ್ಲಿ ಕೆಮಿಕಲ್ ಇದ್ರೂ ಆ ಕೆಮಿಕಲ್ ನಮ್ಮ ಶರೀರದ ಒಳಗಡೆ ಬಂದ್ರೂ ನಾವು ಅದನ್ನು ತಡೆಗಟ್ಟಬೋದು. ತಡೆಯೋದು ಹೇಗೆ ಅಂತ ಹೇಳಿದ್ದಾಗ, ನಾವು ಆದಷ್ಟು ಬೇಯಿಸಿರೋ ಆಹಾರ ಜಾಸ್ತಿ ತಿನ್ನಬೇಡಿ.
ಹ್ಮ್ ಹ್ಮ್
ಎರಡನೇದು ಪ್ರಾಡಕ್ಟ್ಸ್ ತಿನ್ನಬೇಡಿ. ರೈತನಿಂದ ಬರುವಂಥ ಏನೇ ಆಹಾರ ಇದ್ರೂ ತಿಂದಾಗ ನಿಮ್ಗೆ ರೋಗ ಬರಲ್ಲ.
ಪ್ರಾಡಕ್ಟ್ ಅಂತ ಹೇಳಿದ್ರೆ ಯಾವ ರೀತಿ?
ಈಗ ಯಾವುದೇ ಫ್ಯಾಕ್ಟ್ರಿಗೆ ಹೋಗಿ ತಯಾರಾಗಿರುವಂಥ product,
Like noodles, Maggi
noodles, Maggi ಅಸಲು ತಿನ್ನಬೇಡಿ, ಮೈದಾ ಹಿಟ್ಟು ಮುಟ್ಟಬೇಡಿ ಅಂತ ಹೇಳಿದೆ.
ಅಂದ್ರೆ ಪ್ರಾಡಕ್ಟ್ ಅಂದ್ರೆ ಆ ಥರ ಪಾಕೆಟಲ್ಲಿ ಬರೋ ಅಂತ ಐಟಮ್ ಹೇಳಿ.
ಪಾಕೆಟ್ನಲ್ಲಿ ಫ್ಯಾಕ್ಟ್ರಿಗಳಲ್ಲಿ ತಯಾರಾಗಿ ಬರುವಂಥದ್ದು. ಅದಕ್ಕೇನೆಂದರೆ ಸೆಲ್ಫ್ ಲೈಫ್ ಬೇಕು.
ಹ್ಮ್ ಹ್ಮ್
ನೀವು ತರಕಾರಿ ಇದೆ ಮೇಡಮ್, ನಾವು ಏನು ಮಾಡ್ತೀವಿ, ಒಂದು ವಾರ 2 ವಾರ ಇಡೋಕ್ಕಾಗುತ್ತಾ? ಇಲ್ಲ, 3 ದಿನ 4 ದಿನ ಫ್ರಿಜ್ನಲ್ಲಿ ಅಸಲು ಇಡಬೇಡಿ.
ಹ್ಮ್
ನಮ್ಗೆ ಬೇಕಾಗಿರೋ ಈ ತಂಗಲ್ ಬಾಕ್ಸ್ ಬೇಕಾಗಿಲ್ಲ. ಆದರೆ ನಮಗದು ಇಲ್ಲ ಅಂದರೆ ನಾನು ಜೀವನ ಆಗ್ತಾ ಇಲ್ಲ ಅನ್ನೋ ಸ್ಥಿತಿನಲ್ಲಿ ಇದ್ದೀವಿ. ಫಸ್ಟು ಫ್ರಿಜ್ ಬೇಡ, ಎರಡನೇದು ಬೇಕರಿ ಐಟಮ್ಸ್ ತಿನ್ನಬೇಡಿ, ಮೂರನೇದು ಹಾಲು ಆದಷ್ಟು ಕಡಿಮೆ ಕುಡೀರಿ. ಅದು ಕುಡಿಬೇಕಾಗಿರೋ ಪಕ್ಷದಲ್ಲಿ ದೇಸಿ ಹಸು ಹಾಲು ಕುಡೀರಿ.
ಹ್ಮ್ ಹ್ಮ್ ಹ್ಮ್
ಈ ಸೋಡಿಯಂ ಕ್ಲೋರೈಡ್ ಉಪ್ಪು, ಸಮುದ್ರದ ಉಪ್ಪು ತಗೋಬೇಡಿ.
ಹ್ಮ್ ಮತ್ತೆ ಯಾವ ಉಪ್ಪು ತಿನ್ನೋದು sir?
Rock salt, pink salt, rock salt ಜೊತೆಯಲ್ಲಿ ಅತ್ಯಂತ ನಮ್ಗೆ ಬೇಕೇ ಬೇಕಾಗಿರುವಂಥ ತರಕಾರಿನಲ್ಲಿ ನಾವೇನೋ ಹೇಳೋದಂತ ಹೇಳಿದ್ರೆ, ತಂದ ತಕ್ಷಣ ಚೆನ್ನಾಗಿ ವಾಶ್ ಮಾಡಿ ಆದಷ್ಟು ರಾ ತಿನ್ನಿರಿ.
Okay. ಹ್ಮ್ ಹ್ಮ್
ಎಷ್ಟು ರಾ ತಿಂದರೂ 4 ಅವರ್ನಲ್ಲಿ ಜೀರ್ಣ ಆಗುತ್ತೆ. ಬೇರೆ ನಮ್ಮ ಈ ಮಾಂಸಾಹಾರ 72 ಅವರ್ ಬೇಕಾಗಿದೆ.
ಹ್ಮ್ ಹ್ಮ್
72 ಅವರು ನೀವು ಆಚೆ ಇಟ್ಟು ಅದನ್ನು ಊಹೆ ಮಾಡಿಕೊಂಡ್ರೆ ಜ್ವರ ಬರುತ್ತೆ, ಹುಳ ಬಂದಿರೋದು ಎಲ್ಲನೂ. ಆದರೆ ನಮ್ಮ ಹೊಟ್ಟೆನಲ್ಲಿ ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾ, ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾ ಅಂತ ಎರಡು ರೀತಿ ಬ್ಯಾಕ್ಟೀರಿಯಾ ಇದೆ.
ಹೌದು.
ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾ ಅಂತ ಹೇಳಿದ್ರೆ ನಮಗೂ ಸಂತೋಷ ಕೊಡುವಂಥದ್ದು, ನಮ್ಮ ಜೀರ್ಣಶಕ್ತಿ ವೃದ್ಧಿಗೊಳಿಸುವಂಥದ್ದು, ನಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡುವಂಥದ್ದು. ಆದರೆ ನಾವೇನು ಮಾಡ್ತಾಯಿದ್ದೀವಿ, ಆ ಮಾಂಸಾಹಾರ ಎಲ್ಲ ಕೊಟ್ಟು ಸಾಯಿಸ್ತಾ ಇದ್ದೀವಿ. ಸಾಯಿಸಬೇಡಿ. ಮಾಂಸಾಹಾರ, ಕೆಮಿಕಲ್ಸು, ಬೇಕರಿ ಐಟಮ್ ಈ ಮೂರು ಅವಾಯ್ಡ್ ಮಾಡಿದರೆ ನಮ್ಮ ಹೊಟ್ಟೆ ಅದ್ಭುತ. ನನ್ನ ತಾಯಿ ಹೊಟ್ಟೆನಲ್ಲಿದ್ದಾಗ ನನ್ನ ಕನೆಕ್ಟಿವಿಟಿ ಇದ್ದಿದ್ದು ಪ್ರಪಂಚಕ್ಕೆ ಒಂದೇ ಒಂದು ಕನೆಕ್ಷನ್, ಏನದು? ನನ್ನ ತಾಯಿ ಕರಳು ಬಳ್ಳಿ. ನಮ್ಮ ಮೆದುಳಿಲ್ಲ, ಕೈಕಾಲಿಲ್ಲ, ಆದರೂ 90 ದಿನ ನಾನು ಒಬ್ಬನೇ ಇದ್ದೆ ತಾಯಿ ಹೊಟ್ಟೆನಲ್ಲಿ. ನಾನೇ ಅಲ್ಲ, ಎಲ್ಲರೂ ನಾವು ಇರೋದೇ. ಆದರೂ ನಮ್ಗೆ ಅಲ್ಲಿ ಭಯ ಇಲ್ಲ, ಯಾಕಂದರೆ ತಾಯಿನ ನಂಬಿದ್ದೀವಿ, ಪ್ರಕೃತಿ ನಂಬ್ತಾ ಇದ್ದೀವಿ. ನಾವು ಮುಖ್ಯವಾಗಿ ಕೇಳೋದೇನಂತ ಹೇಳಿದರೆ, ತಾಯಿ ಮತ್ತು ಪ್ರಕೃತಿ ಒಂದೇ.
ಇಲ್ಲಿನೂ ಪಂಚಭೂತಗಳಿದೆ, ನಮ್ಮ ಶರೀರದಲ್ಲಿನೂ ಪಂಚಭೂತಗಳಿದೆ. ಈ ಪಂಚಭೂತಗಳಿಗೆ ನಾವು ದ್ರೋಹ ಮಾಡಬಾರ್ದು. ಇಲ್ಲಿ ಕೆಮಿಕಲ್ ಹಾಕಿದ್ದಾಗ ಮಣ್ಣು ನಮಗೆ ಮೋಸ ಮಾಡ್ತಾಯಿದ್ದೀವಿ, ಇಲ್ಲಿ ಕೆಮಿಕಲ್ಸು ಹೊಟ್ಟೆ ಒಳಗಡೆ ಹಾಕಿದ್ದಾಗ ಮೋಸ ಮಾಡ್ತಾಯಿದ್ದೀವಿ. ಈ ಎರಡನ್ನು ನಾವು ಸಮತೋಲನ ಮಾಡಿದ್ದಾಗ ಅದ್ಭುತವಾಗಿ ಆನಂದವಾಗಿ ಯಾವುದೇ ರೀತಿಯಲ್ಲಿ ಮೋಸ ಇಲ್ದಿರೋ ರೀತಿಯಲ್ಲಿ ಔಷಧಿ ರಹಿತವಾಗಿ ಜೀವನ ಮಾಡಲೇಬಹುದು ಅಂತೇಳಿ ನಾನು ಧೈರ್ಯವಾಗಿ ಹೇಳ್ತೀನಿ.
ಓಕೆ, ಮಕ್ಕಳಿಗೆ ಹೇಗೆ ಸರ್? ಮಕ್ಕಳಿಗೆ ಇವಾಗ ನಾನು ಹೇಳಿದೆ ಕಾಮನ್ ಆಗಿ ದೊಡ್ಡ ಕಾಯಿಲೆ ಬಗ್ಗೆ ಮಾತಾಡೋದೇ ಬೇಡ, ಇವಾಗ ಸರಳವಾಗಿ ನಿಮ್ಮಲ್ಲಿ.
ಹಾಂ ಹಾಂ ಪ್ರಾಣಿಕ್ ಹೀಲಿಂಗ್ ಅಂತ ಹೇಳಿ ಮಾಡ್ತೀವಿ ಮಕ್ಕಳಲ್ಲಿ. ಹಾಂ ಪ್ರಾಣಿಕ್ ಹೀಲಿಂಗ್ ಅಂತ ಹೇಳಿದ್ರೆ ನಮ್ಮ ಯಶೋಶಕ್ತಿನಿಂದ ಬರುವಂಥ ತಾಯಿಗಿರುವಂಥ ಅದ್ಭುತ ಶಕ್ತಿಯಿಂದ ನಾವು ಆವಾಗಲೇ ತಾಯಿ ಬಗ್ಗೆ ಹೇಳಿದ್ದೀವಿ.
ಹ್ಮ್ ಹ್ಮ್
ತಾಯಿನ ನಂಬಿದಷ್ಟು ಬೇರೆ ಯಾರನ್ನೂ ನಾವು ಪ್ರಪಂಚದಲ್ಲಿ ನಮ್ಮ ವಿಶ್ವದಲ್ಲಿರೋದು ತಾಯಿ ಪ್ರಕೃತಿ ಎರಡೇ ಎರಡು ಅದ್ಭುತವಾಗಿ ನಂಬಿಕೆ ಉಳಿಸ್ಕೊಂಡಿರೋಂಥವ್ರು. ಮಿಕ್ಕಿರೋರು ಯಾರ್ಯಾದ್ರೂ ನಾವು ಹಿಂದೆ ಮುಂದೆ ಮಾತಾಡೇ ಮಾತಾಡ್ತೀವಿ. ಆ ತಾಯಿನ ನಾವು ಎಂಥವ್ರು ನಂಬ್ತೀವಿ. ನಂಬಿದ್ದಾಗ ಅದನ್ನು ರೇಖಿ ಅಂತ, ಪ್ರಾಣಿಕ್ ಹೀಲಿಂಗ್ ರೇಖಿ ಅಂತ ಹೇಳಿದ್ದಾಗ ನಾವು ವಿಶ್ವಶಕ್ತಿನಲ್ಲಿ ನಮ್ಗೆ ಆ ಶಕ್ತಿ ಇರಬೇಕು, ತಾಯಿ ನಂಬಿಕೆ ಇರಬೇಕು. ಹೀಗೆ ಬಲಗೈ ಮೇಲಕ್ಕೆ ಎಡಗೈ ಕೆಳಗಡೆಗೆ ಇಟ್ಟು ಮಗು ಹತ್ರ ಕೂತ್ಕೊಂಡಿದ್ದಾಗ ನಾನು ಅವ್ರಿಗೆ ಅದ್ಭುತ ತೋರಿಸ್ತೀನಿ. ಯಾವುದೇ ಮಕ್ಕಳಾಗಲಿ ನಮ್ಮ ಯಾವುದೇ ರೀತಿಯಲ್ಲಿ ಔಷಧಿ ಇಲ್ದಿರೋ ರೀತಿಯಲ್ಲಿ ಮಗು ದೊಡ್ಡವ್ರಿಗಾದರೆ ಲೇಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅವರ ಯೋಚನಾ ಶಕ್ತಿ ಬೇರೆ ಬೇರೆ ಇರುತ್ತೆ, ಎಲ್ಲೆಲ್ಲೋ ಇರುತ್ತೆ, ಏನೇನೋ ಇರುತ್ತೆ, ಎಲ್ಲನೂ ಅವ್ರಿಗೆ ಕಲ್ಮಶ ಇರುತ್ತೆ. ಮಕ್ಕಳಂಗಲ್ಲ, ಅವರು ಏನೇ ಇದ್ರೂ ಪ್ರೀತಿ ಒಂದೇ ಗೊತ್ತಿದೆ ಪ್ರಕೃತಿಗೆ, ಮಕ್ಕಳಿಗೆ, ತಾಯಿಗೆ. ಇಲ್ಲಿ ಮಕ್ಕಳನ್ನು ಸೇರಿಸ್ಕೊಂಡಿದ್ವಿ, ತಾಯಿ, ಮಗು, ಪ್ರಕೃತಿ. ಯಾಕಂತ ಹೇಳಿದ್ರೆ ಈ ಪ್ರಕೃತಿನಲ್ಲಿ ಇರುವಂಥದ್ದು ಮಕ್ಕಳಲ್ಲಿ ಅಪ್ ಟು 6 months 1 ಇಯರ್ವರೆಗೂ ಅವ್ರಿಗೆ ಅದ್ಭುತವಾದ ಶಕ್ತಿ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರು ನೋಡ್ರಿ, ನಮ್ಗೆ ಆಲ್ಮೋಸ್ಟ್ ಆಲ್ 24 ಅವರ್ನಲ್ಲಿ 20 ಅವರ್ ಮಕ್ಕಳು ಮಲಗ್ತಾರೆ.
ಹೌದು
ನ್ಯೂ ಬಾರ್ನ್ ಬೇಬಿ, ನಿಯೋನೇಟಲ್ ಅಂತ ಹೇಳ್ತೀವಿ, ಅದರಲ್ಲಿ ಏನಂತ ಹೇಳಿದ್ರೆ ಆಲ್ಮೋಸ್ಟ್ ಆಲ್ 22 ಅವರ್ ಮಲಗಿರ್ತಾರೆ.
ಹೌದು. ಹ್ಮ್ ಹ್ಮ್
ನ್ಯೂ ಬಾರ್ನ್ ಬೇಬಿ ಆವಾಗಲೇ ಹುಟ್ಟಿರುವಂಥ ಮಗು 22 ಅವರ್ವರೆಗೂ ಮಲಗುತ್ತೆ. ಅದು ಕಾರಣ ಬಂದು ಬೇರೆ ಏನಲ್ಲ, ಅಲ್ಲಿರೋಂಥ ಒಂದು ಚೈತನ್ಯ ಶಕ್ತಿ.
ಹೌದು. ಹ್ಮ್ ಹ್ಮ್
ಆ ಪೀನಲ್ ಗ್ಲ್ಯಾಂಡ್ ಅಂತೇಳಿ ನಮ್ಮ ತಲೆಯಲ್ಲಿ ಒಂದು ಅದ್ಭುತವಾದ ಒಂದು ಪೀನಲ್ ಗ್ಲ್ಯಾಂಡ್ ಇರುತ್ತೆ. ಪೀನಲ್ ಗ್ಲ್ಯಾಂಡ್ನಲ್ಲಿ ಮಿಕ್ಕಿರೋದು ಏನೇ ಒಳಗಡೆ ಶಕ್ತಿ ಏನು ಕೆಲಸ ಮಾಡ್ತಾ ಇರಲ್ಲ, ಆ ಪೀನಲ್ ಗ್ಲ್ಯಾಂಡ್ ಮಾತ್ರ. ಆದರೆ ನಮ್ಮ ದೊಡ್ಡವರು ಆಗ್ತಾ ಆಗ್ತಾ ಮಿಕ್ರೋ ಎಂಡೋಕ್ರೈನ್ ಗ್ಲ್ಯಾಂಡ್ ಸಿಸ್ಟಮ್ ಎಲ್ಲನೂ ಆ್ಯಕ್ಟಿವೇಶನ್ ಬರುತ್ತೆ. ಆ್ಯಕ್ಟಿವೇಶನ್ ಬರ್ತಾ ಬರ್ತಾ ಅವರಲ್ಲಿ ನಿಜವಾಗ್ಲೂ ಇರೋ ಚೈತನ್ಯ ಶಕ್ತಿ ಕೊಲ್ಕೊಳ್ತಾ ಇದ್ದಾರೆ. ಅನುಮಾನ, ಭಯ, ಇವ್ರು ನಮ್ಮವರಲ್ಲ, ಅವ್ರು ನಮ್ಮವರು, ಫೇವ್ರೇಟಿಸಮು. ಅದು ಮಕ್ಕಳಲ್ಲಿ ಏನೂ ಗೊತ್ತಿಲ್ಲ, ಎಲ್ಲರೂ ನಮ್ಮವರು ಅಂತೇಳಿ ಆತ್ಮ ತಿಳುವಳಿಕೆ ಇರುತ್ತೆ.
ಹೌದು.
ಅದು ತಿಳುವಳಿಕೆ ಅನ್ನೋದಕ್ಕಿಂತ ಜ್ಞಾನನೇ ಜಾಸ್ತಿ ಆಗಿದೆ ಅಂತ ಹೇಳ್ತೀವಿ. ಜ್ಞಾನ, ವಿಜ್ಞಾನ, ಪರಿಜ್ಞಾನ, ವಿಶೇಷ ಜ್ಞಾನ, ವಿಷಯ ಜ್ಞಾನ, ಇವೆಲ್ಲ ಜ್ಞಾನಗಳು ನಮಗೆ ಅತಿಯಾಗ್ತಾ ಇದೆ. ಅತಿಯಾಗಿರೋದ್ರಿಂದನೇ ನಮ್ಮಲ್ಲಿ ಆ ಚೈತನ್ಯ ಶಕ್ತಿ ಕಡಿಮೆ ಆಗ್ತಾ ಇದೆ. ನಮ್ಮ ಅತ್ಯಂತ ಅಮೂಲ್ಯವಾದ್ದೇನಂತ ಹೇಳಿದ್ರೆ ನಮ್ಮ ಮೆದುಳಿನಲ್ಲಿ ಒಂದು ಸಿರ್ಕಾಡಿಯನ್ ಕ್ಲಾಕ್ ಅಂತ ಹೇಳಿದೆ ಮೇಡಮ್.
ಹ್ಮ್ ಹ್ಮ್
ಆ ಸಿರ್ಕಾಡಿಯನ್ ಕ್ಲಾಕ್ನಲ್ಲಿ ಏನಿದೆ ಅಂತ ಹೇಳಿದ್ದಾಗ ಖಂಡಿತವಾಗಿ ನಮ್ಮ ಶರೀರದಲ್ಲಿ ಅವಯವಗಳು ಯಾವ ಯಾವ ಟೈಮ್ನಲ್ಲಿ ಏನೇನು ಮಾಡಬೇಕು. ಲಿವರ್ ಇದೆ, ಅತ್ಯಂತ ಅಮೂಲ್ಯವಾದದು. ಜೀವನದಲ್ಲಿ 75% ಸತ್ತೋದ್ರೂ ಮತ್ತೆ ರೀಜನ್ರೇಟ್ ಆಗುತ್ತೆ. ಕುಡುಕರಲ್ಲಿ ಮುಖ್ಯವಾಗಿ ನಾನು ಡಿ ಅಡಿಕ್ಷನ್ ಸೆಂಟರ್ಗಳಲ್ಲಿ ಒಂದು ಕನಿಷ್ಠ ಪಕ್ಷ ಒಂದು 20 ವರ್ಷ ಕೆಲಸ ಮಾಡಿದ್ದೀನಿ. 75% ಕಡಿಮೆ ಆದ್ರೂ, ಅದು ಖಾಲಿ ಆದ್ರೂ, ಸಿರೋಸಿಸ್ ಆಫ್ ಲಿವರ್ ಅಂತೇಳಿ ಆಗಿದ್ದಾಗಲೂ ಮತ್ತೆ ಅದು ಚೈತನ್ಯ ಶಕ್ತಿ ತುಂಬಿಕೊಳ್ಳುತ್ತೆ. ಇದು ನಮ್ಮ ರಕ್ತ ತಯಾರಾಗುವಂಥ ಒಂದು ಕೇಂದ್ರ, ನಮ್ಮ ಇಡೀ ಶರೀರನ್ನು ಶಕ್ತಿವಂತವಾಗುವಂಥ ಒಂದು ಚೈತನ್ಯ ಶಕ್ತಿ ಇರುವಂಥ ಒಂದು ಕೇಂದ್ರ ಅಂತಲೂ ಹೇಳ್ಬೋದು. ಪ್ರತಿ ಕಣದಲ್ಲಿನೂ ನಮ್ಮದು ಮೈಟೋಕಾಂಡ್ರಿಯಾ ಅಂತೇಳಿ ಕಣದಲ್ಲಿರುತ್ತೆ.
ಹೌದು.
ಆ ಕಣಕ್ಕೂ ಈ ಸಿರ್ಕಾಡಿಯನ್ ಕ್ಲಾಕು ಎರಡೂ ಅಟ್ಯಾಚ್ಮೆಂಟ್ ಇರುತ್ತೆ. ಅಟ್ಯಾಚ್ಮೆಂಟ್ ಇದ್ದಾಗ ನಾನಿದ್ದೀನಿ, ನಿಮ್ಗೆ ಯಾವುದೇ ರೋಗಗಳು ಬರ್ದಂಗೆ ಕಾಪಾಡುವಷ್ಟು ಶಕ್ತಿ ನನ್ನಲ್ಲಿದೆ ಅಂತೇಳಿ ಅದನ್ನು ನಮ್ಮನ್ನು ಚೈತನ್ಯಗೊಳ್ತಾ ಇರುತ್ತೆ. ಅದು ನಾವು ಕೇಳಲ್ಲ. ನಾವು ರಾತ್ರಿ 11 ಗಂಟೆ ಮಲಗೋದು, 1 ಗಂಟೆಗೆ ಮಲಗೋದು, 2 ಗಂಟೆಗೆ ಮಲಗೋದು, ಹಂಗೆ ಮಾಡಿದಾಗ ಏನಾಗುತ್ತೆ, ಅದು ಭಿನ್ನವಾಗುತ್ತೆ.
ಹ್ಮ್ ಹ್ಮ್ ಹ್ಮ್
ಆಹಾರ ಪದ್ಧತಿನೂ ಅಷ್ಟೇ. ನಾವು ಬೆಳಗ್ಗೆ 8 ಗಂಟೆ ಒಳಗಡೆ, ಮಧ್ಯಾಹ್ನ 1 ಗಂಟೆ ಒಳಗಡೆ, ಸಾಯಂಕಾಲ 6 ಗಂಟೆ ಒಳಗಡೆ ಈಗ ಆಹಾರ ತಗೊಂಡಿದ್ದಾಗ ನಮ್ಮ ಚೈತನ್ಯ ಶಕ್ತಿ ಇನ್ನಷ್ಟು ವೃದ್ಧಿಗೊಳ್ಳುತ್ತೆ.
ಹ್ಮ್
ನಾವು ಇನ್ನೇನು ಮಲಗಬೇಕು ಅನ್ನೋವಾಗ ಆಹಾರ ತಿನ್ಬಿಟ್ಟು ಮಲಗ್ತೀವಿ.
ಮಲಗದಲ್ಲಿ ಮಿಡ್ ನೈಟ್ ಎಲ್ಲ ಆಹಾರ ಇವಾಗ ಟ್ರೆಂಡ್ ಆಗಿದೆಯಲ್ಲ, ಮಿಡ್ ನೈಟ್ವರೆಗೂ ಎಚ್ಚರಾಗಿರುತ್ತೆ.
ಹಾಂ, ಅದು ಅವ್ರ ಇಷ್ಟ ಮೇಡು. ನನ್ನ ಅದು ಪ್ಲಸ್ ನಾನು ಹೇಳೋವಂಥದ್ದು ಒಂದು ಶಕ್ತಿ ಏನು ಅಂತ ಹೇಳಿದರೆ, ಸೂರ್ಯರಶ್ಮಿ ಇದ್ದಂಗೆ ಅಥವಾ ಸೂರ್ಯ ಮುಳುಗಿದ ಒಂದು ಅರ್ಧ ಗಂಟೆ ಒಳಗಡೆ, ಈಗ ಶೀತಾಕಾಲ ಆಗಿರೋದ್ರಿಂದ ಚಳಿಕಾಲ ಬೇಗ ಸೂರ್ಯ ಮುಳುಗ್ತಾನೆ, 6:30 ಒಳಗಡೆ ನೀವು ಊಟ ಮಾಡಿ. 6:30 ಒಳಗಡೆ ಊಟ ಮಾಡಿದ್ದಾಗ ಏನಾಗುತ್ತೆ, ನಮ್ಮ ಮೆದುಳಿಗೂ ಹೋಗಬೇಕಾಗಿರುವಂಥ ರಕ್ತ ಚೆನ್ನಾಗಿ ಉತ್ತೇಜನಗಳಲ್ಲಿ ಹೋಗುತ್ತೆ, ನಮ್ಮ ಹೊಟ್ಟೆಗೆ ಹೋಗಬೇಕಾಗಿರೋದು ಕಡಿಮೆ ಆಗುತ್ತೆ. ಆಹಾರ ತಗೊಂಡೋವಾಗ ಏನಾಗುತ್ತೆ, ನಾವು ಬರೀ ಆಹಾರದ ಮೇಲೇ ಜ್ಞಾಪಕ ಇರುತ್ತೆ, ರಕ್ತ ಪ್ರಸರಣ ಎಲ್ಲನೂ ಹೊಟ್ಟೆಗೆ ಹೋಗುತ್ತೆ. ಅದು ಬದಲಾಗಿ ನಮ್ಮ ಆಹಾರ ನಮ್ಮ ಹೊಟ್ಟೆಗೆ ಹೋದ್ಮೇಲೆ ನಮ್ಮ ಮೆದುಳಿಗೆ ಮಿನಿಮಮ್ 2 ಅವರು 2.5 ಅವರ್ನಲ್ಲಿ ಜೀರ್ಣಶಕ್ತಿ ಸ್ವಲ್ಪ ತೆಳ್ಳಗಾಗುತ್ತೆ. ಅದಾದಮೇಲೆ ಮತ್ತೆ ನಮ್ಮ ಮೆದುಳಿಗೆ ಕಂಟಿನ್ಯೂಸ್ ಆಗಿ ರಕ್ತ ಪ್ರಸರಣ ಆಗುತ್ತೆ. ನಮ್ಮ ಅದು ಮಾಡ್ತಾ ಇಲ್ಲ. ನಮ್ಮನ್ನು ನಾವು ಒಂದು ರೀತಿಯಲ್ಲ, ನಾನಾ ರೀತಿಯಲ್ಲಿ, ಒಂದು ಪ್ರಕೃತಿನಲ್ಲಿರುವಂಥ ಕೆಮಿಕಲ್, ಎರಡನೇದು ನಾವು ತಗೊಂಡೋ ಕೆಮಿಕಲ್, ಮೂರನೇದು ನಮ್ಮ ಆಹಾರ ವಿಹಾರ ಲೈಫ್ ಸ್ಟೈಲ್, ಇವೆಲ್ಲ ಚೇಂಜಸ್ರಿಂದ ಕಂಟಿನ್ಯೂಸ್ ಆಗಿ ನಮ್ಮನ್ನು ನಾವು ಪ್ರಕೃತಿಗೆ ದೂರ ಮಾಡಿಕೊಂಡು, ಆಹಾರಕ್ಕೆ ದೂರ ಮಾಡಿಕೊಂಡು ಶರೀರನ್ನೇ ಕೊಲ್ಕೊಳ್ತಾ ಇದ್ದೀವಿ. ಈಗ ಬೇಕಾದಷ್ಟು ಜನ ಹುಡುಗರು, IT ಹುಡುಗರು 45-50 ವರ್ಷದೊಳಗಡೆ ನಾನು 2 ಕೋಟಿ ದುಡ್ಡಿದೆ, ಹೌದಪ್ಪ ಎಷ್ಟು ಉಳಿಸ್ಕಿದೀಯ ಅಂತ ಹೇಳಿದ ತಕ್ಷಣ ಅದ ಅಂಕಲ್ ಅಂತೇಳಿ ಹೇಳ್ತಾರೆ. ಏನಂತ ಹೇಳಿದರೆ ಅವರು ದುಡಿತಾವ್ರೆ, ದುಡಿದಿದ ತಕ್ಷಣ ಒಂದು ಬ್ಯಾಂಕ್ ಬ್ಯಾಲೆನ್ಸ್ ಅದು ಇದು ಮೇಂಟೈನ್ ಮಾಡ್ತಾರೆ. ಆ ಬ್ಯಾಲೆನ್ಸ್ ಮೇಂಟೈನ್ ಮಾಡೋವಾಗಲೇ ರೋಗಗಳು ಬೇಕಾದಷ್ಟು ಜನಕ್ಕೆ ನೋಡಿದ್ದೀನಿ. ಹಾರ್ಟ್ ಅಟ್ಯಾಕ್, ಕಿಡ್ನಿ ಫೇಲ್ಯೂರ್ ಕಾರಣ ಒಂದೇ ಒಂದು, ಸಿರ್ಕಾಡಿಯನ್ ಕ್ಲಾಕ್ ಮಿಸ್ಮ್ಯಾನೇಜ್ಮೆಂಟ್.
ಯಾವಾಗಲೂ ತಿನ್ನೋದು, ಯಾವಾಗಲೂ ಮಲಗೋದು, ಇದೇ ಮೈನ್ ನಮ್ಮ ಲೈಫ್ ಸ್ಟೈಲೇ ಕಾರಣ ಅಂತ ಹೇಳ್ತಾ ಇದ್ದೀರಾ.
ಯಾವಾಗಲೂ ಮೆಜಾರಿಟಿ ಒಂದು ಲೈಫ್ ಸ್ಟೈಲು, ಒಂದು ಫುಡ್ ಮೆಥಡು, ಇನ್ನೊಂದು ನಿಮ್ಮನ್ನು ನೀವು ಅರ್ಥ ಮಾಡ್ಕೊಳದಂಗೆ ಹೇಗಂದರೆ ಹಾಗೆ ಫುಡ್ ತಗೊಂಡು ಅಂಥದ್ದು ಎಲ್ಲನೂ ನಿಮ್ಮ ಕೈಲಾರ ನೀವು ಮಾಡ್ಕೊಳ್ತಾ ಇದ್ದೀರ.
ಹ್ಮ್ ಹ್ಮ್
ಅದು ಆ ರೀತಿ ಮಾಡ್ಕೋಬೇಡಿ ದಯವಿಟ್ಟು. ನೀವು ಚೆನ್ನಾಗಿದ್ದಾಗ ನನ್ನ ಹತ್ರ ಬರಬೇಕು ಅನ್ನೋದನ್ನು ನಾನು ಕೇಳ್ತಾ ಇಲ್ಲ.
ಹ್ಮ್ ಹ್ಮ್
ಮುಖ್ಯವಾಗಿ ನಮ್ಮ BM Hegde ಅವರು ಬೇಕಾದಷ್ಟು ಜನ ಹೇಳ್ತಾ ಇದ್ದಾರೆ ವರ್ಷಾನುಗಟ್ಟಲೆ ಇದೆ, ನಾನು ಹೊಸದಾಗಿ ಹೇಳ್ತಾ ಇಲ್ಲ. ಆದರೆ ನಾನು ಏನಂತ ಹೇಳಿದ್ರೆ, ನಾನೊಬ್ಬ ಡಾಕ್ಟ್ರಾಗಿ ನನ್ನ ಕಳವಳಿಕೆ ತಿಳುವಳಿಕೆ ನನ್ನ ನಾಲ್ಕು ಜನಕ್ಕೆ ಹಂಚೋಣ ಅನ್ನೋ ವಿಶೇಷದಲ್ಲಿ ತಮ್ಮಂಥವ್ರ ಮೂಲಕ ನಾವು ಜನಕ್ಕೆ ತಲುಪ್ತಾ ಇದ್ದೀವಿ.
ಮಕ್ಕಳಿಗೆ ಯಾವ ರೀತಿ ಏನು ಮಾಡಬೇಕು, ಯಾವ ರೀತಿ ಥೆರಪಿ ಎಲ್ಲ ಮಾಡ್ತೀರಾ? ಕಾಮನ್ ಆಗಿ ಮಕ್ಕಳು ಹೆಂಗೆ ಅಂದರೆ ವಾರದಲ್ಲಿ ಒಂದಿನ ಹುಷಾರು ತಪ್ತಾರೆ.
ಇಲ್ಲ ಮೇಡಮ್, ಹುಷಾರು ತಪ್ತಾರೆ ಅಂತ ಹೇಳ್ತಾ ಇದ್ರು. ಅದು ಹುಷಾರು ತಪ್ಪದಂಗೆ ನೋಡ್ಕೋಬೇಕಾದ್ರೆ ತಾಯಿ ಜವಾಬ್ದಾರಿ.
ಹೇಗೆ ಸರ್?
ತಾಯಿ ಈಗ
ವೆದರ್ ಹೆಂಗಿರುತ್ತೆ?
ವೆದರ್ ಕಂಡೀಷನ್ಸು ಎಲ್ಲ ನಮ್ಮ ಪೂರ್ವಿಕರಿಗೆ ಹೇಗಿತ್ತೋ ಇವತ್ತೂ ಅದೇ ರೀತಿಯಲ್ಲಿದೆ, ಏನು ಚೇಂಜ್ ಆಗಿಲ್ಲ ಅಷ್ಟೊಂದು.
ಹ್ಮ್
ಸ್ವಲ್ಪ ನಮ್ಮ ಪೊಲ್ಯೂಷನ್ ಜಾಸ್ತಿ ಆಗಿದೆ, ಆದ್ರೂ ಅಷ್ಟೊಂದು ಬದಲಾವಣೆಗಳನ್ನೋದಿಲ್ಲ. ನಾವೇನು ಮಾಡ್ತಾಯಿದ್ದೀವಿ, ತಾಯಿ ಮಗು ಹೊಟ್ಟೆಗೆ ಬಂದಿದೆ ಅಂತ ಹೇಳಿದ ತಕ್ಷಣ ಟೆಸ್ಟ್, ಸ್ಕ್ಯಾನಿಂಗ್ ಇವು ಇತ್ತ ಮುಂಚೆ ಒಂದು ಸತಿ ನಿಮ್ಮ ಹಿರಿಯರನ್ನ ಒಂದು ಸತಿ ಕೇಳಿ ನೋಡ್ರಿ, ಯಾರೇ ಆಗಲಿ ಸ್ಕ್ಯಾನಿಂಗ್ ಅನ್ನೋದು ಗೊತ್ತಿಲ್ಲ, ಹೋಗಲ್ಲ.
ಅವ್ರು ಡೆಲಿವರಿಗೇನೆ ಹಾಸ್ಪಿಟಲಿಗೆ ಹೋಗಿಲ್ಲ, ಇನ್ನು ಸ್ಕ್ಯಾನಿಂಗಿಗೆ ಎಲ್ಲಿ ಸರ್ ಅವಾಗ?
ಸ್ಕ್ಯಾನಿಂಗ್ ಗೊತ್ತಿಲ್ಲ.
ಹ್ಮ್
ಇವತ್ತು TV ನೋಡ್ತಾ ಇದ್ದೀವಿ, ಆವತ್ತು TV ಬರುತ್ತೆ ಅನ್ನೋ ಜ್ಞಾನ ಇರಲಿಲ್ಲ ನಮಗೆ.
ಹ್ಮ್ ಹೌದು.
ನಮ್ಮ ಮನೆಯಲ್ಲಿ ನಾವು ಸೋಕಾಲ್ಡ್ ಫ್ಯಾಮ್ಲಿ, ಒಂದು ಹೈಫೈ ಫ್ಯಾಮ್ಲಿ ಆದ್ರೂ ನಮ್ಗೆ ಅದು ಇಲ್ಲ. ಯಾಕಂದರೆ ಅದನ್ನು ದೇಶದಲ್ಲಿ ಇರಲಿಲ್ಲದವಾಗ ನಮಗೆ ಇಲ್ಲಿ ಬರುತ್ತೆ. ಈ ರೀತಿಯಲ್ಲಿ ನಾವು ಮಕ್ಕಳನ್ನ ದೂರ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲಿ ಸ್ಕ್ಯಾನಿಂಗು, ಆ ವಿಟಮಿನ್, ಈ ವಿಟಮಿನ್ ಅಂತೇಳಿ. ವಿಟಮಿನ್ಸ್ ಅನ್ನೋದು ಕೊಡಲೇಬೇಡಿ ಅಂತ ಹೇಳ್ತಾರೆ WHO, World Health Organization, ವಿಶ್ವ ಆರೋಗ್ಯ ಸಂಸ್ಥೆ ಹೇಳೋದೇನಂತ ಹೇಳಿದರೆ, ನೀವು ಯಾವುದೇ ವ್ಯಕ್ತಿಗಾಗಲಿ ಈ ವಿಟಮಿನ್ಸು, ಮಿನರಲ್ಸು ಈ ಎಲ್ಲನೂ ರೀತಿ outside body as a food you can take, ಆಹಾರವಾಗಿ ತಗೊಂಡ್ರಿ.
Extra ಹಾಂ okay okay.
ಅದು ಬಿಟ್ಟು ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ ಅಂತೇಳಿ ಯಾವುದ್ಯಾವುದೋ ರೂಪದಲ್ಲಿ ತಗೋಬೇಡಿ.
ಟ್ಯಾಬ್ಲೆಟ್ ಪೌಡರ್ ಮುಖಾಂತರ ಬೇಡ. ಹ್ಮ್ ಹ್ಮ್ ಹ್ಮ್
ಅದನ್ನು ಒಂದು ಇಂಡೈರೆಕ್ಟಾಗಿ ನಾವು ಏನು ಮಾಡ್ತಾಯಿವಿ, ಪುಷ್ ಮಾಡ್ತಾಯಿದ್ದೀವಿ ಆ ಮಗುನ. ನೀವು ಆಚೆ ಬರುವಷ್ಟಿಗೆ ನಿನ್ನ ರೋಗಗಳು ಬರಬೇಕು.
ಹ್ಮ್ ಹ್ಮ್ ಹ್ಮ್
ಈಗ ಅತ್ಯಂತ ಮುಖ್ಯವಾದದ್ದು ತಾವು ಕೇಳಿರ್ತಾರೆ, ಅಶ್ವತ್ಥಾಮ, ಪ್ರಹ್ಲಾದ, ಈ ವ್ಯಕ್ತಿಗಳು ತಾಯಿ ಹೊಟ್ಟೆನಲ್ಲಿ ಎಲ್ಲ ಕಲ್ತರು ಅಂತೇಳಿ.
ಹ್ಮ್ ಹ್ಮ್
ನಿಜನಾ?
ಹೌದು.
ಹಾಂ, ತಾಯಿ ಹೊಟ್ಟೆನಲ್ಲಿ ಕಲ್ತಿದ್ದ ಅನ್ನೋದು ಗರ್ಭ ಸಂಸ್ಕಾರ ಅಂತ ಹೇಳ್ತಾರೆ. ನಮ್ಮ ಜಪಾನ್ನಲ್ಲಿ ಕೆಲವರು ಡಾಕ್ಟರ್ಸ್ ಈಗ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ.
ಓಕೆ.
ಗರ್ಭೋಪನಿಷತ್ನಲ್ಲಿ ಇದಿದೆ. ಆ ಉಪನಿಷತ್ತು ಎಷ್ಟು ಜನಕ್ಕೆ ಗೊತ್ತಿದೆ? ಬೇಕಾದಷ್ಟು ಜನಕ್ಕೆ ಗೊತ್ತಿಲ್ಲ. ಆದರೆ ಆ ಗರ್ಭ, ನಾನು ಏನಾಗ್ತೀನೋ, ನನ್ನ ಮಗು ಚೆನ್ನಾಗಿರಬೇಕು, ಇದು ಎರಡು ಕಡೆನೂ ಒದ್ದಾಡ್ತಾ ಇದ್ದೀವಿ. ನನ್ನ ಮುಂಚೆ ಅದು ಇರಲಿಲ್ಲ, ನನ್ನ ಮಗು ಚೆನ್ನಾಗಿ ಹುಟ್ಟುತ್ತೆ, ನಾವೆಲ್ಲ ಇದ್ದೀವಿ ಇಲ್ಲಿ, ನಾನು ನನ್ನ ಕುಟುಂಬ. ಈಗ ನಿಮ್ಮ ಮನೆಯಲ್ಲೇ ಇದೆ, ಗಂಡ ಹೆಂಡತಿ ಮಗು, ನ್ಯೂಕ್ಲಿಯರ್ ಫ್ಯಾಮ್ಲಿ.
ಹೌದು.
ಅದು ಮುಂಚೆ ಹಂಗಿರಲಿಲ್ಲ.
ಹ್ಮ್.
ಮಿನಿಮಮ್ ಒಂದು ಅರ್ಧ ಡಜನ್ಗಿಂತ ಜಾಸ್ತಿ ಜನ ಇರ್ತಾಯಿದ್ರು ಮಕ್ಕಳೇ. ಅಂದರೆ ಒಂದು ಕುಟುಂಬ ಅಂತ ಹೇಳಿದ್ರೆ ಒಂದು 20-25 ಜನ, ಯಾವುದೇ ಸಣ್ಣ ವಿಷಯ ಆದ್ರೂ ಒಂದು ಊರು ಸೇರುವಂಥದ್ದು. ಈಗ ಊರೆಲ್ಲ ನಮ್ಮ ಮನೆಯಲ್ಲಿ ನಾವು ಇರಬೇಕಾದ್ರೆ ಫೋನ್ ಮಾಡಿಬಿಟ್ಟು ಬರ್ತಾರೆ ನಮ್ಮ ಅಪ್ಪ ಅಮ್ಮ, ಇದ್ದೀರಾ, ಏನಾದ್ರು ಬಿಸಿ ಇದ್ದೀರಾ, ಆಚೆ ಇದ್ದೀರಾ?
ಹೌದು. ಕರೆಕ್ಟ್ ಕರೆಕ್ಟ್ ಸರ್, ಈಗಿದೆ ಲೈಫ್ ಸ್ಟೈಲ್ ಇವತ್ತಿಂದು.
ಹ್ಞೂ, ಈ ಪದ್ಧತಿ ಬಿಟ್ಟು ನನ್ನವರು ಬರಲಿ, ಡೋರ್ ನಾಕ್ ಮಾಡಿ ಅದು ಬರ್ಬೋದಾ ಅಂತ ಕೇಳಿ ಈ ಸ್ಥಿತಿಗೆ ಬಂದಿದ್ದೀವಿ.
ಹ್ಮ್.
ಈ ತಾಯಿ ಹೊಟ್ಟೆನಲ್ಲಿ ಇವೆಲ್ಲನೂ ಸಂಸ್ಕಾರ ಅನ್ನೋದು ನಾವು ಅವ್ರಿಗೆ ಕೊಡ್ತಾ ಇಲ್ಲ, ಭಯ ಅನ್ನೋದು ಕೊಡ್ತಾ ಇದ್ದೀವಿ.
ಹ್ಮ್ ಹ್ಮ್.
ಗರ್ಭ ಸಂಸ್ಕಾರ ಈಗ ಪ್ರಹ್ಲಾದ ಕಲ್ತ ಅಂತ ಹೇಳಿದ್ರೆ ಅಲ್ಲಿ ಅದು ಇತ್ತು, ಆ ಪೊಟೆನ್ಷಿಯಾಲಿಟಿ ಇತ್ತು. ಈಗ ನಾವೇನು ಮಾಡ್ತಾ ಇದ್ದೀವಿ, ಅಭಿಮನ್ಯು ಯುದ್ಧ ಸಂಪೂರ್ಣವಾಗಿ ಯುದ್ಧ ಕಲ್ತ್ಬಿಟ್ಟವ ಹೊಟ್ಟೆನಲ್ಲಿ, ತಾಯಿ ಹೊಟ್ಟೆನಲ್ಲಿ. ಈಗ ಕಲಿಯೋಕ್ಕಾಗುತ್ತಾ? ನಾವು ಏನು ಕಲಿಸ್ತಾ ಇದ್ದೀವಿ? ಡಾಕ್ಟ್ರ್ ಹತ್ರ ಹೋಗಬೇಕು, ಡೇಟ್ ಆಗಿದೆ, ಡೇಟ್ ಹೇಳಿದರು, ಈ ಡೇಟ್ಗೆ ಹೋಗಬೇಕು, ಎಲ್ಲ ಚಾರ್ಟೆ. ಅವಾಗ ಏನಾಗುತ್ತೆ, ಆ ಮಗುಗೂ ಅದೇ ಭಯ ನಾವು ಗರ್ಭದಲ್ಲೇ ಕೊಡ್ತಾ ಇದ್ದೀವಿ. ಕೊಡಬೇಡಿ.